ಒಬ್ಬ ವ್ಯಕ್ತಿ, ನಾನು ಹೈದರಾಬಾದಿನಲ್ಲಿ ಈ ಮಹಾಸಮಾರಾಧನೆ ಆಯ್ತು ಕೆಲವು ವರ್ಷಗಳ ಹಿಂದೆ. ಅಲ್ಲಿ ಮಹಾಸಮಾರಾಧನೆ ಆದಾಗ ಒಂದು ಕಡೆಗೆ ಪ್ರವಚನ ಪೂಜೆ ಎಲ್ಲ ಇರ್ತಿತ್ತು. ಊಟ ಎದುರುಗಡೆ ರೋಡ್ ಕ್ರಾಸ್ ಮಾಡಿ ಹೋಗಿ ಅಲ್ಲಿ ಊಟ ಮಾಡೋದು ಬರ್ತಿತ್ತು. ಹಾಗೆ ನಾವು ಸಾಯಂಕಾಲದ ಹೊತ್ತು ಅಲ್ಲಿ ಊಟ ಮಾಡಿಕೊಂಡು ಬರ್ತಾ ಇದ್ವಿ ಅಂತ ಅನಿಸ್ತದೆ, ನೆನಪಿಲ್ಲ ಸರಿಯಾಗಿ. ಅಂತೂ ಒಂದು ಹೊತ್ತಿಗೆ ಒಬ್ಬ ಗೃಹಸ್ಥ ಬಂದ, ಭೇಟಿಯಾದ. ನನ್ಗೆ ಅವನ ಪರಿಚಯ ಇಲ್ಲ, ಅವನಿಗೆ ಮಾತ್ರ ನನ್ನ ಪರಿಚಯ ಇತ್ತು, ನನ್ನ ಹೆಸರು ಕೇಳಿದ್ದ ಏನೋ ಉಂಟು. ಅಂತೂ ಬಂದು ನಿಮ್ಮ ಹತ್ರ ಮಾತಾಡ್ಬೇಕಾಗಿದೆ ಅಂತ ಹೇಳಪ್ಪ ಅಂತ. ನಾನು ಹೀಗೆ ಆ ಗಲ್ಫ್ ಕಂಟ್ರಿ ಒಳಗೆ ನಾನು ಯಾವ ಊರು ಅಂತ ಹೇಳಿಲ್ಲ, ಪ್ರಾಯಶಃ ಯಮನ್ನೋ ಅಥವಾ ಸೀರಿಯಾನೋ ಯಾವುದೋ ಅಥವಾ ಅದರ ಹತ್ತಿರದ ಯಾವುದೋ ಒಂದು ಊರು, ಎಲ್ಲೋ ಒಂದು ಕಡೆ ಇರಾನು. ಅಲ್ಲಿ ಈ ಟೆರರಿಸ್ಟು ಐಸ್ ಐಸಿಸ್ ಮಂದಿ ಜನ ಅವರು ಒಮ್ಮೆಲೆಗೆ ಎಲ್ಲರಿಗೆ ಶೂಟೌಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲರಿಗೂ ಶೂಟ್ ಮಾಡ್ಲಿಕ್ಕೆ ಶುರು ಮಾಡಿ ಶೂಟ್ ಮಾಡ್ಲಿಕ್ಕೆ ಶುರು ಮಾಡಿದಾಗ ಇವನು ಸಿಕ್ಕ. ಇವನು ಬ್ರಾಹ್ಮಣ ಮಾಧ್ವ, ನಮ್ಮ ಸ್ವಾಮಿಗಳ ಶಿಷ್ಯ. ಇವನು ಸಿಕ್ಕ. ಅವನು ಸಿಕ್ಕರೆ ಅವನು ಕೆಳಗೆ ಕೂತಾನೆ. ಅವನಿಗೆ ಇಲ್ಲಿ ಬಂದೂಕ್ ಹಿಡಿದು ಇನ್ನೇನು ಶೂಟ್ ಮಾಡಬೇಕು ಇಲ್ಲಿ ಹೀಗೆ ಅವನು ತೋರಿಸಿದ ನನಗೆ, ನಾನು ಹೇಗೆ ಕೂತೆ ಅವನೆಲ್ಲ ಅಂದ್ರೆ ಅದನ್ನ ಎನಾಕ್ಟ್ ಮಾಡಿ ತೋರಿಸಿದವನು. ನಾನು ಹೀಗೆ ಕೆಳಗೆ ಕೂತೆ, ಕೂತಾಗ ನನಗೆ ಗುಂಡು ಹಿಡಿದ, ಆ ಪಿಸ್ತೂಲ್ ಹಿಡಿದ, ಇನ್ನೇನು ಶೂಟ್ ಮಾಡಬೇಕು, ನಾನು ಇನ್ನೇನು ನನಗೆ ತೋರಲಿಲ್ಲ, ತೋಚಲಿಲ್ಲ, ಏನೂ ತೋಚಲಿಲ್ಲ. ಸತ್ಯಾತ್ಮ ತೀರ್ಥರು ಸತ್ಯಾತ್ಮ ತೀರ್ಥರು ಅಂತ ಜಯ ಜಯಕಾರ ಹಾಕಿ ನಮಸ್ಕಾರ ಮಾಡಿ ಅವರ ಸ್ಮರಣೆ ಮಾಡಿದೆ. ಇನ್ನೊಂದು ಗತಿ ಏನಿರಲಿಲ್ಲ ನನಗೆ, ಮತ್ತೊಂದು ಏನೂ ಗತಿ ಇರಲಿಲ್ಲ. ಆಯ್ತು, ಇನ್ನು ನನ್ನ ಗುಂಡು ಹೊಡಿತಾ ನಾನು ಸತ್ತೋಗ್ತೀನಿ. ಅಲ್ಲೇ ಒಂದು ಎಂಟು ಹೆಣಗಳು ಬಿದ್ದುಬಿಟ್ಟಿದ್ದು ಅಷ್ಟೊತ್ತಿಗೆ, ನಾನು ಅದರೊಳಗೆ ಒಂದಾಗ್ತೀನಿ ಅಂತ ಅನ್ಕೊಂಡು ದುಃಖದಿಂದ ಒದ್ದಾಡ್ತಾ ಇದ್ದಾನೆ. ಸ್ವಾಮಿಗಳ ಹೆಸರನ್ನ ತೆಗೆದುಕೊಳ್ಳುವುದರ ತೆಗೆದುಕೊಂಡು ಎರಡನೇ ನಿಮಿಷಕ್ಕೆ ಅವನಿಗೊಂದು ಫೋನ್ ಬಂತು. ಆ ಫೋನ್ ತಗೊಂಡು ಮಾತಾಡಿದ. ಮಾತಾಡೋದ್ರೊಳಗೆ ಅವನು ಯಾರೋ ಮೇಲಿನವರು ಯಾರೋ ಫೋನ್ ಮಾಡಿದ್ರು ಏನೋ, ಅವನು ಮಾತಾಡ್ತಾ ಮಾತಾಡ್ತಾ ಪಿಸ್ತೂಲ್ ಹಿಡ್ಕೊಂಡು ಮುಂದೆ ಹೋದ. ನಾನೇನ್ ಕೂತಿದ್ದೆ ಕೂತೇ ಕೂತಿದ್ದೆ ನಾನು, ನನಗೆ ಹೋಗುವಂತ ಕೈ ಸನ್ನೆ ಮಾಡಿ, ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡೇ ಕೈ ಸನ್ನೆ ಮಾಡಿ ಹೇಳಿದ, ಹೋಗುವಂತ. ನಾನು ಕಳಿಸ್ಬಿಟ್ಟೆ. ನಾನು ಹೋದೆ. ಸತ್ಯಾತ್ಮ ತೀರ್ಥರು ಹೇಳಿದ್ದಕ್ಕೆ ನಾನು ಬಚಾವಾಗಿ ಬಂದೆ ಅಂತ ಬಂದು ನನ್ನ ಹತ್ರ ಹೇಳಿದ. ಇಷ್ಟಾಯ್ತು.